ಅಮ್ಮ, good morning.
Very good morning. ಮನೆಯಿಂದ ಖರ್ಚಿಗೆ ತಗೊಬಂದು ಹೊಲಿಸ್ಬೇಕು. ಸೂಪರಾಗಿ ಜೋಡಿಸ್ತಾ ಇದೆಯೇ?
ಅಮ್ಮ, ನಾನು
ನೀನು ಜೋಡಿಸ್ತಾ ಇದೆಯಾ?
ಇದು ಬ್ಲ್ಯಾಕ್, ಇದು ಪರ್ಪಲ್ ಕಲರ್, ಇದು ಬ್ಲ್ಯಾಕ್, ಇದು ಪ್ಯಾರಟಿನ್ ಕಲರ್, ಪರ್ಪಲ್ ಕಲರ್, ಇದು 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 ಆ ಬ್ಲ್ಯಾಕ್ ಕಲರ್, ಇದು ಬ್ಲ್ಯಾಕ್ ಕಲರ್, ಇದು ಬ್ಲ್ಯಾಕ್.
ಹಾಂ. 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 ಹಾಯ್ ಹಾಯ್ ಹಲೋ ಮಾಡಿದೆ. ಇವತ್ತು ಬಂದು ಶನಿವಾರ. ಶನಿವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಟೈಮ್ ಬಂದು 8:30 ಆಗಿದೆ, ಆಲ್ಮೋಸ್ಟ್ 8:30 ಆಗಿದೆ. ಎದ್ದು ಈಗ ಸ್ವಲ್ಪ ಏಳೋದು ಲೇಟ್ ಕೂಡ ಆಯ್ತು. ಇವತ್ತು ಸ್ಕೂಲ್ ರಜೆ ಇತ್ತಲ್ಲ ಅಪ್ಪುಗೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದಿದ್ದೀನಿ. ನೋಡ್ತಾ ಇರೋದು ಟೀ ಇಟ್ಟಿದ್ದೀನಿ ಟೀ ಮಾಡೋದಕ್ಕೆ. ಮತ್ತು ಫುಲ್ ಮಳೆ ಬೇರೆ ಬರ್ತಾಯಿದೆ ಇವತ್ತು ಹೊರಗಡೆ. ಬೆಳಿಗ್ಗೆಯಿಂದನೂ ಫುಲ್ ಜೋರು ಮಳೆ ಬರ್ತಾಯಿದೆ, ಜೋರು ಮಳೆ ಬರ್ತಾಯಿದೆ. ತಿಂಡಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಮನೇಲಿ ಸ್ವಲ್ಪ ಹಾಗಲಕಾಯಿ ಇತ್ತು. ಮಳೆ ಬರ್ತಿದ್ದಾಗ ಈ ಥರ ಹಾಗಲಕಾಯಿ ಪಲ್ಯ, ರೊಟ್ಟಿ, ಈ ಥರ ರೊಟ್ಟಿ ತಿನ್ನೋದಕ್ಕೆ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ರೊಟ್ಟಿನೇ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಮಾಡೋಣ ಅಂತೇಳಿ. ಮತ್ತು ಇನ್ನೊಂದು, ಇವತ್ತು ಅಪ್ಪುದು ಸ್ಕೂಲಲ್ಲಿ ಓಪನ್ ಹೌಸ್ ಇದೆ. ಅಂದರೆ ಎಕ್ಸಾಮ್ ಆಯ್ತಲ್ಲ ಮೊನ್ನೆ, ಎಕ್ಸಾಮ್ದು ಇವತ್ತು ರಿಸಲ್ಟ್ ಇದೆ. ನೋಡ್ಕೊಂಡು ಬರೋದಕ್ಕೆ ಹೋಗಬೇಕು. ಒಂದು 10 ಗಂಟೆ ಒಳಗಡೆ ಹೋದರೆ ಆಗುತ್ತೆ. ಅದಕ್ಕೋಸ್ಕರ ಹೋಗೋಷ್ಟರಲ್ಲಿ ಎಲ್ಲ ಟಿಫನ್ ಎಲ್ಲ ಮಾಡಿಟ್ಟು ಅಷ್ಟು ರೆಡಿಯಾಗಿ ಹೋಗೋಣ ಅಂತ ಹೇಳಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಎದ್ದೇಳೋದು ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ಮಕ್ಕಳು ಇನ್ನೂ ಮಲಗಿದ್ದಾರೆ, ಇನ್ನೂ ಎಬ್ಸಿಲ್ಲ. ಈಗ ಎಬ್ಸಿ ಅವ್ರನ್ನೂ ಕೂಡ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಬೇಕು. ಮಳೆ ಏನಾದರೂ ಈಗ ಜಾಸ್ತಿ ಬರುತ್ತಾ ಇದ್ದರೆ ನಾನು ಚೆರಿ ಏನು ಹೋಗೋದಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀವಿ. ಅಪ್ಪು ಮತ್ತು ಚೆರಿ ಎದ್ಲು ಈಗ ಎದ್ದ ತಕ್ಷಣ ದೇವ್ರ ಫೋಟೋ ನೋಡೋದಕ್ಕೆ ಹೋಗ್ತಾ ಇದ್ದಾಳೆ. ನಾನು ಚೆರಿ ಮನೆಯಲ್ಲೇ ಇರ್ತೀವಿ. ಅಪ್ಪು ಮತ್ತು ಅವ್ರ ಪಪ್ಪ ಇಬ್ಬರೇ ಹೋಗಿ ಅಲ್ಲಿ ಏನು ರಿಸಲ್ಟ್ ಎಲ್ಲ ಏನಾಗಿದೆ ಅಂತ ಹೇಳಿ ನೋಡ್ಕೊಂಡು ಬರ್ತಾರೆ. ಮಳೆ ಏನಾದರೂ ಕಮ್ಮಿ ಆಯಿತು, ನಿಂತು ಅಂತ ಹೇಳಿದ್ರೆ ನಾವು ಕೂಡ ಹೋಗ್ತೀವಿ, ತೋರಿಸ್ತೀವಿ, ನಿಮಗೂ ಕೂಡ share ಮಾಡ್ಕೊತೀನಿ. ಅಪ್ಪು ಎಕ್ಸಾಮ್ ಎಲ್ಲ ಯಾವ ರೀತಿಯಾಗಿ ಮಾಡಿದ್ದಾನೆ ಅಂತ ಹೇಳಿ share ಮಾಡ್ಕೊತೀನಿ. ಬನ್ನಿ, ಇವಾಗ ಟೀ ಕೂಡ ರೆಡಿಯಾಗಿದೆ. ಟೀನ ಕುಡ್ದು ಬಂದು ಈಗ ಬೇಗ ಬೇಗ ತಿಂಡಿ ಎಲ್ಲ ರೆಡಿ ಮಾಡಿರ್ತೀನಿ.
ಇಲ್ಲಿ ರೊಟ್ಟಿ ಮಾಡೋಣ ಅಂತ ಹೇಳಿ ಎಲ್ಲ ಕಲಸಿಟ್ಟಿದ್ದೀನಿ. ಇದರಲ್ಲಿ ಮಾಮೂಲಿ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮತ್ತು ಸ್ವಲ್ಪ ರವೆನ ಹಾಕಿ ಈ ಥರ ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಟಿದ್ದೀನಿ. ಅಂದರೆ ರೊಟ್ಟಿ ಮಾಡ್ಕೊಳ್ಳುವಾಗ ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡ್ಕೊತೀನಿ. ಸ್ವಲ್ಪ ಹೊತ್ತು ನೆನೀತಾ ಇರಲಿ ಅಂತೇಳಿ ಮುಂಚೆನೇ ಕಲಸಿಟ್ಟಿದ್ದೀನಿ. ಮತ್ತು ಇಲ್ಲಿ ಹಾಗಲಕಾಯಿ ಇಟ್ಟಿದ್ದೀನಿ. ಬೇಗ ಬೇಗ ಕಟ್ ಮಾಡಿ ಹಾಗಲಕಾಯಿ ಪಲ್ಯನೂ ಮಾಡಬೇಕು. ಮೊನ್ನೆ ತರಕಾರಿ ತೊಗೊಂಡು ಬರೋದಕ್ಕೆ ಹೋಗಿದ್ನಲ್ಲ, ಅವತ್ತು ತೊಗೊಂಡು ಬಂದಿದ್ದು. ಚೆನ್ನಾಗಿದೆ, ನಾಟಿ ಹಾಗಲಕಾಯಿ ಥರ ಏನೋ ಇದೆ, ಚೆನ್ನಾಗಿದೆ. ಅದಕ್ಕೆ ಫ್ರೆಶ್ ಆಗಿದ್ದಾಗಲೇ ಮಾಡ್ಕೊಬಿಡೋಣ ಅಂತ ಹೇಳಿ ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ರೊಟ್ಟಿಗೆ. ಮಕ್ಕಳು ಹಾಗಲಕಾಯಿ ಪಲ್ಯ ತಿನ್ನಲ್ಲ. ಅಪ್ಪುಗೆ ಬೀಟ್ರೋಟ್ ಪಲ್ಯ ಅಂದರೆ ಫೇವ್ರೇಟ್, ಹಾಗಾಗಿ ಅವನಿಗೆ ಒಬ್ಬನಿಗೆ ಬೀಟ್ರೋಟ್ ಪಲ್ಯನ ಮಾಡ್ಕೊಡ್ತೀನಿ. ನಾವು ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯನ ತಿನ್ಕೊತೀವಿ. ಟೀ ಕೂಡ ಆಯಿತು. ತಾವ ಕಣೆ ಮಳೆ
ಇನ್ನೊಂದು ಕೊಡಿಲ್ ಉಗ್ರು ನೇಲ್ ಕಟ್ಟರು.
ತಾವ, ಈ ಕಡೆ ಬಾ. ಚರಿಗೂ ಮಾಡ್ತಾ ಇದ್ಯಾ?
ಕೊಡಿಲ್ ಇನ್ನೊಂದು ನೇಲ್ ಕಟ್ಟರ್ ಈಗ ಚೆನ್ನಾಗಿ.
ನಿಂಗೆ ಬರಲ್ಲ ಬಿಡು, ನಾನೇ ಮಾಡ್ತೀನಿ ಚರಿಗೆ.
ನನಗೆ ಮಾಡ್ಕೋತೀನಿ ಕೊಡಿ.
ಉಗುರು ಕಟ್ ಮಾಡಿಸ್ಕೊತಾ ಇದ್ಯಾ? ಗುಡ್ ಮಾರ್ನಿಂಗ್ ಹೇಳಲೇ ಇಲ್ಲ ಅಮ್ಮನಿಗೆ.
Good morning, ಅಮ್ಮ.
ಹಾಂ, ಕೇಳಿಸಿಲ್ಲ ನನಗೆ.
ಅಮ್ಮ, good morning.
Very good morning. ಈಗ ಅಣ್ಣ ಎದ್ದಿಲ್ವ ಇನ್ನ? ಮಲ್ಗೋನಾ? ಎಬ್ಸೋಗು, ಸ್ಕೂಲ್ಗೆ ಹೋಗೋಣ ಅಣ್ಣ, ಎದ್ದೋಳು ಅಂತ ಬೇಗ ಬೇಗ.
ಬಿಡು, ಆನೆ ದೊಡ್ಡನು.
ಅವನೇ ಎದ್ದೊಳ್ತಾನ? ಆ ಕಡೆ ಮಳೆ ಐತೆ, ಅವಾಗ ಕುತ್ಕೋಬೇಡ.
ಅಮ್ಮ, ಇದು ಪಶ್ಚಿಮ ಮತ್ತೆ ಪಪ್ಪುಂದ.
ಹಾಂ,
ಅಮ್ಮ, ಪಶ್ಚಿಮ ಒಂದು ಪಪ್ಪುಂದ ಮತ್ತೆ ಅಕ್ಕ.
ಪಕ್ಷಿ ಮೇಲೆ ಯಾಕೆ?
ಮತ್ತೆ.
ಇಲ್ಲೆಲ್ಲ ಆಗಿದೆ, ಮಳೆ ಬಂದಿದೆ. ಹಾಂ, ಪಕ್ಷಿಗೆ ಏನು ಮಾಡಲಿ?
ಟೈಮ್ ಆಯ್ತು, ಹೋಗಿ ಎಬ್ಬಿಸೋಗಿ, 9 ಗಂಟೆ ಆಯ್ತು.
ಹಸಿಗೆ ತಲೆ ಮೇಲೆ ಬಟ್ಟೆ ಹಾಕೋ. ಪಕ್ಷಿ ತೋರಿಸ್ತಾಯ.
ಹಾಂ, ಗುಡ್ ಮಾರ್ನಿಂಗ್ ಹೇಳ್ದ ಪಕ್ಷಿಗೂ?
ಗುಡ್ ಮಾರ್ನಿಂಗ್ ಪಕ್ಷಿ.
ಹೇಳ್ದ?
ಅಮ್ಮ, ಪಕ್ಷಿ ಕಾಯಿ ಸರಿಯಾಗದ.
ಹಾಂ ಹಾಂ, ಸರಿ ಹೋಗದೆ ಪಕ್ಷಿದು ಕಾಲು ಸರಿ ಹೋಗದೆ.
ಹೋಗದೆ ಅಮ್ಮ.
ಪುಟ್ಟ.
ಹೋಗದೆ.
ಹ್ಞೂ, ಒಂದು ಹಾಡು ಹೇಳ್ಬಿಡು. ಮಳೆ ಬರ್ತದೆ. ಹಾಂ, ಹೇಳು ಯಾವುದಾದ್ರು ಒಂದು.
ಏನಂತ ಹೋದೆ? ಏನಂಗವೇ
ನೀನು ಹಾಡು ಕೇಳಿಸ್ಕೊಂಡು ಹಿಂಗೆ ರೈನು ವಾಪಸ್ ಹೊಂಟೋಯ್ತದಲ್ಲ, ಹೋಗ್ಬೇಕಾ ರೈನು? ಹ್ಞೂ ಸರಿ ಹೇಳಿ, ಹಾಲು ಕುಡಿತ್ಯಾ? ಬಾ ಇಲ್ಲಿ ಒಳಗಡೆ ಬಾ, ಇಲ್ಲಿ ಚಳಿ ಇವಾಗ ಶೀತ ಆಯ್ತದ. ಈಗೆಲ್ಲರೂ ರೆಡಿಯಾಗಿ ಸ್ಕೂಲ್ ಹತ್ರ ಹೊರಟಿದ್ದೀವಿ. ನಡಿ ಒಳಗಡೆ ಹಾಕೊಡ್ತೆ.
ನೋಡಿ
ಈಗ ನಾನು ಗಾಡಿ ಮೇಲೆ ಮುಂದೆ ಮುಂದೆ ಬಾ.
ಎತ್ಕೋತೀನಿ ಬಾ.
ಮನೆಯಿಂದ ಖರ್ಚಿಗೆ ತಗೊಬಂದು ಒರೆಸ್ಬೇಕು. ಯಾಕ್ರಿ ನಿನ್ ಗಾಡೀಲಿ ಬಟ್ಟೆನ ಮನಿಕೊಳ್ಳಲ್ಲ ಒಂದು?
ಮಡ್ಗಕ್ಕೆ ಜಾಗ ಇಲ್ಲ, ಮಡ್ಗಕ್ಕೆ ಸ್ಪೇಸ್ ಇಲ್ಲ.
ಹಾಂ, ಇಲ್ಲಿ ಮಡ್ಗ್ರಿ ಇಲ್ಲಿ ಲೈನು ಅಲ್ಲಿರ್ಲಿ ಇವಾಗ ಬಾ, ತ್ಯಾವ ಎತ್ಕೊಳಕ್ಕಾಗಲ್ಲ ಅಲ್ಲಿ.
ಬಿದೈತಿದೆ ಬಿದೈತಿದೆ, ಗಾಳಿಗೆ ಬಿದೈತಿದೆ.
ಬಂದ್ವಿ ಸ್ಕೂಲ್ ಹತ್ರ. ಜಾಸ್ತಿ ದೂರ ಏನಿಲ್ಲ, ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಆಗಲ್ಲ ಅನಿಸುತ್ತೆ. ಒಂದು ಗಾಡಿಯಲ್ಲಿ ಬಂದರೆ ಒಂದು 4-5 ನಿಮಿಷದ ಒಳಗಡೆನೆ ಬಂದ್ಬಿಡ್ಬೋದು. ಹಾಗಾಗಿ ಹತ್ರ ಇದ್ದೆ, ಬೇಗನೆ ಬಂದ್ವಿ. ಮಳೆನೂ ಕೂಡ ನಿಂತಿತ್ತು ಸ್ವಲ್ಪ, ಹಾಗಾಗಿ ಎಲ್ಲರೂ ಕೂಡ ಬಂದ್ವಿ. ಅದಲ್ಲ
ಕರೆಕ್ಟ್ ಆಯ್ತಲ್ಲ ಸರ್ ನಂಬರು. ಅವನೊಂದಿನ ಒಂದಿನ ಇಲ್ಲೇ ನಿಂತಿದ್ದಾನೆ ಸರ್ ಟೈರ್ಗೋಸ್ಕರ. ನೆಕ್ಸ್ಟ್ ಡೇ ಟೈರ್ ಕೊಡಿಸ್ದೆ ಫ್ರಂಟು, ಆಮೇಲೆ ಹೋಗಿದ್ದಾನೆ.
ಮಾಡು, ಓಪನ್ ಮಾಡು.
ಫಸ್ಟ್
ಸಖತ್ ಕಲರ್ ಎಲ್ಲ ಚೆನ್ನಾಗಿ ಮಾಡ್ತಾನೆ ಅವನು. ಒಂದೊಂದು ಒಂದೊಂದು ಮಾರ್ಕ್ಸ್ ಕಮ್ಮಿ ಮಾಡೋರಲ್ಲ ಯಾಕೆ? ರಾಂಗ್ ಮಾಡಿರೋದು ಈ ದಿನ ನೋಡಿಲ್ಲ. ನಂಬರ್ಸ್ ಮ್ಯಾಥ್ಸ್ ಕರೆಕ್ಟಾಗಿ ಬರೀತಾನೆ ನಂಬರ್ಸ್ ಎಲ್ಲ. ಅಯ್ಯೋ ರಾಮ, ಗೊತ್ತಾಗಲ್ವೇನ ಇದು? ಏನಿದು? ನಂಬರ್ 9 ಯಾಕೆ ಬರ್ದೆ? ಸಾಕು ಬಿಡು. ಬರ್ತಿದ್ದಾಗಲೇ ಅಪ್ಪು ಕ್ಲಾಸ್ ರೂಮ್ಗೆ ಹೋದ್ವಿ. ಕ್ಲಾಸ್ ರೂಮಲ್ಲಿ ಆಲ್ಮೋಸ್ಟ್ ಆಗಲೇ ಎಲ್ಲರೂ ಬಂದು ನೋಡ್ಕೊಂಡು ಹೊರಟಿದ್ರು. ಇನ್ನೊಂದು 3-4 ಜನದಷ್ಟೇ ಬಾಕಿ ಇತ್ತು. ಅಂದರೆ ಒಂದೊಂದು ಬೆಂಚ್ ಮೇಲೆ ಅವ್ರದ್ದು ಫೈಲ್ ಫುಲ್ ಪೂರ್ತಿ ಏನಿರುತ್ತೆ ಫೈಲು, ಈ ಥರ ಟೆಸ್ಟ್ ಎಕ್ಸಾಮ್ ಪೇಪರ್ನೆಲ್ಲ ಹಾಕಿ ಇಟ್ಟಿರ್ತಾರೆ ಒಂದು ಫೈಲಲ್ಲಿ. ಆ ಫೈಲ್ನ ಈ ಥರ ಬೆಂಚ್ ಮೇಲೆ ಅವ್ರು ಕೂತ್ಕೊಳ್ಳೋಂಥ ಜಾಗದಲ್ಲಿ ಇಟ್ಟಿರ್ತಾರೆ. ನಾವು ಹೋಗಿ ಪ್ರತಿಯೊಂದೂ ನೋಡೋದು, ಯಾವ್ದು ರಾಂಗ್ ಮಾಡಿದ್ದಾನೆ, ಯಾವ್ದು ಕರೆಕ್ಟ್ ಇದೆ, ಎಲ್ಲಿ ತಪ್ಪು ಮಾಡಿದ್ದಾನೆ ಅಂತೇಳಿ ನಾವೇ ಪೂರ್ತಿಯಾಗಿ ನೋಡೋವಂಥದ್ದು, ಎಲ್ಲಿ ಮಾರ್ಕ್ಸ್ ಕಟ್ಟಾಗಿದೆ ಅಂತ ಹೇಳಿ ನೋಡಿ ಆಮೇಲೆ ಮ್ಯಾಮ್ ಹತ್ರ ತೊಗೊಂಡು ಹೋಗೋದು. ಆವಾಗ ಹೇಳ್ತಾರೆ ಅವರು ಕ್ಲಾಸ್ ರೂಮಲ್ಲೆಲ್ಲ ಹೇಗಿರ್ತಾನೆ, ಹೇಗೆ ಓದ್ತಾನೆ, ಬರೀತಾನೆ, ಎಷ್ಟು ಆ್ಯಕ್ಟಿವ್ ಆಗಿರ್ತಾನೆ ಕ್ಲಾಸ್ ರೂಮಲ್ಲಿ ಅಂತ ಎಲ್ಲ ಹೇಳ್ತಾರೆ. ಎಲ್ಲನೂ ಕೂಡ ಕೇಳಿಕೊಂಡು ನಾವು ಕೂಡ ಮಾತಾಡಿಕೊಂಡು ನೋಡಿ ಪೇಪರ್ನೆಲ್ಲ ನೋಡ್ಕೊಂಡು ಬಂದ್ವಿ. ಇನ್ನು ಈ ಸರಿ ಎಕ್ಸಾಮ್ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿ ಮಾಡಿದ. ಅಂದರೆ ಹಿಂದಿ ಏನಿದೆ ಅದು ಈ ಸರಿ ಮಾತ್ರನೇ ಆ್ಯಡ್ ಮಾಡಿದ್ದು, ಲಾಸ್ಟ್ ಇಯರ್ ಇರಲಿಲ್ಲ, ಈ ಇಯರಿಂದ ಆ್ಯಡ್ ಮಾಡಿದ್ದಾರೆ ಹಿಂದಿನ. ಅದರಲ್ಲಿ ಒಂದೆರಡು ರಾಂಗ್ ಮಾಡಿದ ಬಿಟ್ಟರೆ ಬಾಕಿ ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ, ತುಂಬ ನೀಟಾಗಿ ಮಾಡಿದ. ಮಾರ್ಕ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ಕೊಂಡು ಮನೆಗೆ ಬಂದ್ವಿ. ಬಂದ ತಕ್ಷಣವೇ ನಾನು ಕೂಡ ಹಾಗಲಕಾಯಿ ಪಲ್ಯ ಮಾಡಿಟ್ಟಿದ್ನಲ್ಲ, ಇನ್ನು ರೊಟ್ಟಿ ಮಾಡೋದು ಮಾತ್ರ ಬಾಕಿ ಇತ್ತು. ಬಂದಿದ್ದ ಕೂಡಲೇ ಬಂದಿದ್ದ ತಕ್ಷಣವೇ ಈ ರೊಟ್ಟಿನ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ರೊಟ್ಟಿ ಮಾಡ್ತಾ ಮಾಡ್ತಾನೆ ಬಿಸಿ ಬಿಸಿದ ಹಾಗೆ ಹಾಕೊಡ್ತಾಯಿದ್ದೆ, ಮಕ್ಕಳು ಕೂಡ ತಿಂದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬರ್ತೈತೆ ರೊಟ್ಟಿ ಅಂತ ಹೇಳಿ ತೋರಿಸ್ತೀನಿ. ಏನಾದರೂ ಟೈಮ್ ಇಲ್ಲ ಅಂತ ಹೇಳಿದ್ರೆ, ಮತ್ತು ಏನಾದರೂ ಅರ್ಜೆಂಟಲ್ಲಿ ಅಡುಗೆ ಮಾಡ್ಕೋಬೇಕಂತ ಹೇಳಿದ್ರೆ ಆರಾಮಾಗಿ ರೊಟ್ಟಿನ ಮಾಡ್ಕೊಬಿಡ್ಬೋದು, ಬೇಗನೆ ಆಗೋಗ್ಬಿಡುತ್ತೆ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮಳೆ ತ್ಯಾವ ಬೇರೆ ಇತ್ತಲ್ಲ, ಮಳೆ ಬರ್ತಿತ್ತಲ್ಲ, ಹಾಗಾಗಿ ನಾನು ಕೂಡ ರೊಟ್ಟಿನೇ ಮಾಡಿದೆ. ಎಲ್ರಿಗೂ ಕೂಡ ಇಷ್ಟ ಆಯಿತು, ಮಕ್ಕಳು ಕೂಡ ಚೆನ್ನಾಗೇ ತಿಂದರು. ಏನು ಮಾಡ್ತಿದ್ದೀರಾ ಇಬ್ಬರು? ವಾವ್ ಅಪ್ಪು, ಸೂಪರಾಗಿ ಜೋಡಿಸ್ತಾ ಇದೆಯೇ.
ಅಮ್ಮ, ನಾನು ಡ್ಯಾನ್ಸ್.
ನೀನು ಜೋಡಿಸ್ತಾ ಇದೆಯಾ?
ಹಾ.
ಇರು, ನಿಂದು ನೋಡ್ತೀನಿ ಫಸ್ಟ್ ಅಪ್ಪುದು. ವಾವ್, ಸೂಪರಾಗಿ ಜೋಡಿಸ್ತಾ ಇದೀ. ಅಷ್ಟೊಂದು ಲಾಸ್ಟ್ಗೆ ಇಡಬೇಡ, ಬಿದ್ದೋಯ್ತದೆ. ವಾವ್, ಅಪ್ಪುಗೆ ಕ್ಲ್ಯಾಪ್ಸ್ ಮಾಡು ಚರಿಮಾ.
ಉಯ್.
ಚರಿಮಾ ಕ್ಲ್ಯಾಪ್ಸ್ ಮಾಡು ಅಪ್ಪುಗೆ.
ತಲೆ.
ಸೈಲೆಂಟಾಗಿ ಜೋಡಿಸ್ಬೇಕು, ಮಾತಾಡಿದ್ರೆ ಬಿದ್ದೋಯ್ತದೆ. Wow wow, very good, very good.
ಒಂದ್ ಮನೆಗೆ
ಓ ಓ, ಯಾಕೆ?
ಒಂದ್ ಮನೆಗೆ ಹೋಗ್ತಿತ್ತು ಅದಕ್ಕೆ.
ಚರಿಮ್ಮ ಏನು ಮಾಡ್ತಾವಳೆ ಈಗ? ಚರಿಮ್ಮ,
ನಾನು
ನೀನೇನು ಈ ಥರ ಜೋಡಿಸ್ತಾ ಇದೆಯಲ್ಲ?
ನಾನು ಬೇಕಾದ.
ವಾವ್, ನೀನು ಸೂಪರಾಗಿ ಜೋಡಿಸಿದ್ಯಾ. Colour colour. ಚರಿಮ್ಮ, ನನಗೆ ಕಲರ್ ಬರಲ್ಲ, ಹೇಳ್ಕೊಡ್ತೀಯಾ? ಇವಾಗ ಕಲರ್ಸ್ ಹೇಳ್ಕೊಡು ನನಗೆ. ಫಸ್ಟಿಂದ ಹೇಳ್ಕೊಡು, ಮೇಲಿಂದ. ಅದ್ಯಾವ colour?
Brown.
Brown, very good. ಹಾಂ, next.
Blue.
Blue, very good Charimma. Next.
Pink.
Wow, super.
Banana colour.
Banana yellow colour.
Banana yellow colour.
ಹಾಂ, Super.
Banana yellow colour.
ಅದ್ರ ನೆಕ್ಸ್ಟ್ ಯೆಲ್ಲೋ ಕಲರ್ ಪಕ್ಕ ಇರೋದು
ಗೊತ್ತಿಲ್ಲ.
ಇದು ಇದು
ಪಿಂಕ್ ಕಲರ್.
ಹಾಂ, ವೆರಿ ಗುಡ್. ನೆಕ್ಸ್ಟ್.
ಇದು ಗೊತ್ತಿಲ್ಲಮ್ಮ.
ಗೊತ್ತಿಲ್ವಾ? ಅದು ವೈಟ್.
ವೈಟ್.
ಹಾಂ, ಅದ್ರ ಪಕ್ಕ
Banana colour.
Banana colour. Banana ಯಾವ ಕಲರ್ ಇರ್ತದೆ?
ಬನಾನಾ ಕಲರ್ ಈ ಸೇರಿ ಇದೆ ದೂರ.
ಬನಾನಾ ಯೆಲ್ಲೋ ಕಲರ್ ಇರ್ತದೆ.
ಈ ಬ್ಲ್ಯಾಕ್ ಕಲರ್ ಐತಿಯ.
ಹಾಂ, ಅದು ಬ್ಲ್ಯಾಕ್ ಕಲರ್. ನೆಕ್ಸ್ಟ್.
ಇದು ಬ್ಲ್ಯಾಕ್ ಕಲರ್, ಇದು ಬ್ಲ್ಯಾಕ್ ಕಲರ್, ಇದು ಪ್ಯಾರೆಟ್ ಗ್ರೀನ್ ಕಲರ್.
ಹಾಂ, ಪ್ಯಾರೋಟ್ ಗ್ರೀನ್ ಅದು. ತೋರಿಸಿ, ಯಾವುದು ಪ್ಯಾರೋಟ್ ಗ್ರೀನಾ?
ಇದು ಪ್ಯಾರೆಟ್ ಗ್ರೀನ್.
ವಾವ್, ಎಲ್ಲನೂ ಗೊತ್ತು ಚರಿಗೆ. ನೆಕ್ಸ್ಟ್.
ಇದು
ಹಾಂ
ಇದು ವೈಟ್. ಇದು ಬನಾನಾ ಕಲರ್.
ಹಾಂ, ಬನಾನಾ.
ಇದು purple colour, blue,
purple ಗೊತ್ತಾ ನಿನಗೆ?
ಇದು ಬ್ಲೂ ಕಲರ್.
ಹಾಂ, ವೆರಿ ಗುಡ್.
ಇದು ಬನಾನಾ ಕಲರ್.
ಹಾಂ
ಇದು ಬನಾನಾ ಕಲರ್.
ಹಾಂ, ಮಧ್ಯೆ ಇರೋದು
Pink colour.
Pink colour.
ಇದು ಬ್ರೌನ್ ಕಲರ್.
ಬ್ರೌನ್
ಇದು ಗೊತ್ತಿದೆ.
ಗೊತ್ತು ಗೊತ್ತು ನಿನಗೆ, ಅವತ್ತು ಹೇಳ್ದಲ್ಲ.
ಇದು ಗೊತ್ತಿದೆ ಕಣಮ್ಮ.
ರೆಡ್ ಕಣಲೆ.
ರೆಡ್. ಬ್ಲ್ಯಾಕ್.
ಕಣೆಲೇ, ಯಾವುದದು?
ರೆಡ್.
ರೆಡ್ ಕಣಮಾನು.
ರೆಡ್ ರೆಡ್ ಕಣಮ್ಮ.
ರೆಡ್ಡ? ರೆಡ್ ಪಕ್ಕ
ರೆಡ್ ಬೇಕಾ? ಬ್ಲೂ. ರೆಡ್ ಬೇಕು.
ರೆಡ್ ರೆಡ್ ಪಕ್ಕ ಬ್ರೌನು.
ರೆಡ್ ಬೇಕು. ಅಯ್ಯ, ರೆಡ್ ಬೇಕಾ? ರೆಡ್ ಬೇಕಾ? Black.
Black, very good. ಹಾಂ, ನೆಕ್ಸ್ಟ್.
ಇದು ಬ್ಲ್ಯಾಕ್.
ಹಾಂ
ಇದು ಪರ್ಪಲ್ ಕಲರ್.
ಹಾಂ ಹಾಂ
ಇದು ಬ್ಲ್ಯಾಕ್. ಇದು ಪ್ಯಾರೆಟ್ ಗ್ರೀನ್ ಕಲರ್.
ಹಾಂ
ಪರ್ಪಲ್ ಕಲರ್.
ಹಾಂ
ಇದು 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 ಆ ಬ್ಲ್ಯಾಕ್ ಕಲರ್.
ಹಾಂ
ಇದು ಇದು ಬ್ಲ್ಯಾಕ್ ಕಲರ್.
ನಿಧಾನ ಕೇಳು, ನಾನು ಕೇಳು ಅರ್ಥ ಆಯ್ತಾ ಇಲ್ಲ? ನಿಧಾನಕ್ಕೆ.
ಇದು ಪರ್ಪಲ್ ಕಲರ್.
ಪರ್ಪಲ್.
ಇದು ಬ್ಲ್ಯಾಕ್ ಕಲರ್.
ಹಾಂ.
ಇದು ಆರೆಂಜ್ ಕಲರ್.
ಹಾಂ.
ಇದು ಪ್ಯಾರ ಗ್ರೀನ್ ಕಲರ್. ಇದು ಪ್ಯಾರ ಗ್ರೀನ್.
ವಾವ್ ಚೆರಿಮಾ, ಸೂಪರ್. ಹೊಡಿ ಹ್ಯಾಂಡು. ಏ, ಚೆರಿಗೆ ಎಲ್ಲ ಕಲರ್ ಗೊತ್ತು.
ಅಮ್ಮ, ನಾನು ಬೇಡ.
ಬೇಡ ಕಣ ನೀನು. ಅಯ್ಯೋ ಅಯ್ಯೋ, ಬೀಳ್ಸ್ಬಿಟ್ಯಾ ಅಪ್ಪು. ಬಾ ನೀನು ಈ ಕಡೆ ಬಾ. ನೀನು ಇದ್ರಲ್ಲಿ ತೋರ್ಸ್ ಬಾ, ಇದ್ರಲ್ಲಿ ಹೇಳ್ಬಾ ಕಲರ್. ಅವಳು ಜೋಡ್ಸಿರೋ ತಕ್ಕ ಹೋಗ್ಬಾರ್ದು, ಅದು ಅವಳು ಆಟ ಆಡ್ತಾಳ್ ತಾನೆ. ಬಾ, ಬಿಟ್ಬಿಡು ಅವಳನ್ನ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ಲಿ. ಬಾ, ನಾನು ನೀನು ಇಬ್ರು ಆಡೋಣ ಬಾ. ನಾನು ಹೆಲ್ಪ್ ಮಾಡ್ತೀನಿ ನಿನ್ಗೆ ಜೋಡ್ಸೋಕ್ಕೆ. ಅಪ್ಪು, ತೀಟೆ ಮಾಡಬಾರ್ದು, ಅಳ್ಬಾರ್ದು ಅಪ್ಪು. ಅಷ್ಟು ಕೇಳ್ತಾರೆ ಯಾರಾದರೂ? ಅದು ಅವಳು ಅಷ್ಟೊತ್ತಿಂದ ಜೋಡಿಸ್ಕೊಂಡಿರುತ್ತಾನೆ, ನಿನ್ಗೆ ಆಟ ಆಡೋಕೆ ಬಿಟ್ಬಿಡ್ತಾಳ? ಬಾ, ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ ಬಾ. ನಾನು ನೀನು ಇಬ್ರು ಆಡೋಣ. ಇದ್ರಲ್ಲಿ ಜೋಡ್ಸೋಣ ಬಾ. ನಿನಗೆ ಮನೆ ಕಟ್ಕೊಡ್ತೀನಿ ಬಾ ಇದರಲ್ಲಿ. ಆದ್ರು ಹಾಂ, ಏನಾಯ್ತಾ? ಹೇಳ್ತೀಯ ಒಂದ್ಸತಿ? ಹಾಂ ಸರಿ ನಡಿ, ಹೇಳು. ಅಪ್ ಚರಿಮ್ಮ ಬೈಲಿ, ಒಂದೇ ಒಂದ್ಸತಿ ಅಣ್ಣ ಹೇಳ್ತಾನಂತೆ ಕಲರ್ ಯಾವ್ದ್ಯಾವ್ದು ಅಂತ. ಹ್ಞೂ ನಡಿ, ಹೇಳು ನಡಿ.
Yellow, yellow, pink, blue, brown, red, brown, black.
brown ಯಾವುದು? ರೆಡ್ ಆದಮೇಲೆ?
ಇದು orange colour. Red, red, orange, black, green, blue, black,
ಏ, ಅಲ್ಲಮ್ಮ.
green, black, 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 red, brown, yellow, pink, yellow.
ಇನ್ನು ನಾನು ಕೂಡ ಅವ್ರ ಜೊತೆನೇ ಸ್ವಲ್ಪ ಹೊತ್ತು ಆಟ ಆಡಿದೆ. ಅಂದರೆ ಈ ಥರ ನಾವು ಸೇರ್ಕೊಂಡು ಆಡೋದ್ರಿಂದ ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ ಆಟ ಆಡೋದಕ್ಕೆ. ಇನ್ನೊಂದು ಸ್ವಲ್ಪ ಹೊತ್ತು ಆಡಬೇಕಂತ ಅನಿಸುತ್ತೆ. ಮತ್ತು ಆಟ ಆಡೋಕ್ಕೆ ನಾವು ಯಾವ ವಸ್ತುಗಳನ್ನ ಬಳಸ್ಕೊತೀವಿ, ಅದರಿಂದ ಬರೀ ಆಟ ಆಡೋದು ಮಾತ್ರ ಅಲ್ಲ, ಅದರಿಂದ ಏನಾದರೂ ಕಲಿಯೋ ಥರ ಇರಬೇಕು ಆ ಆಟದಿಂದ. ಆ ರೀತಿ ಆಟಗಳನ್ನ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಈಗ ಎಷ್ಟವಂತ ಕೌಂಟ್ ಮಾಡು. 1 2 ಅಂತ ಜೋರಾಗಿ ಎಣ್ಸು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 20, 21, 22,
ಇರವ 22 ಆಗದೇಳು.
23, 24, 25, 26, 27, 28, 29, 32, 30, 31, 31, 32, 32.
ಏ ಯಾಕೆ ಇಷ್ಟೊತ್ತು ಗ್ಯಾಪ್ ಇದೆ? ಸೆಕೆನಾ? ಡಾಕ್ಟರ್ ಹೆಂಗೆ ಡಾಕ್ಟರ್ ಮಾಡೋದು? ಇರೋಳು ಏನೋ ಡಾಕ್ಟರ್ ಮಾಡ್ತಾಳಂತೆ, ನಂಗೆ ಗೊತ್ತಿಲ್ಲ. ಏನ್ ತೋರ್ಸು, ಏನ್ ಮಾಡ್ತಾವಳು ಹೇಳೋಳು? ಈ ತರನಾ? ಎಲ್ಲ ತೋರ್ಸು. ಇಲ್ಲಿ ಕೆಳಗಡೆ ಜೋಡ್ಸು, ನೆಲದ ಮೇಲೆ ಇಡು, ಇಲ್ಲಿಡು, ಇಲ್ಲಿ ನೆಲದ ಮೇಲೆ ಹಾಕ. ಇಲ್ಲಿಗೆ ಬಾ. ರೆಡ್ ಕಲರಲ್ಲಿ ಮಾಡು, ರೆಡ್ ಕಲರಲ್ಲಿ, ರೆಡ್ ಕಲರಲ್ಲಿ ಮಾಡೋದು ಹೆಂಗೆ?
ಈ ಥರ ಮಾಡ್ತಾರೆ ಡಾಕ್ಟರ್. ಈ ಥರ ಮಾಡ್ತಾರೆ, ಈ ಥರ ಮಾಡ್ತಾರೆ ಡಾಕ್ಟರ್.
ಇದ್ರಲ್ಲಿ ಮಾಡು.
ಏ green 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 doctor doctor ಹಿಂಗ್ ಮಾಡ್ತಾರೆ.
ಈ ತರ ಮಾಡಿದ್ರೆ ಡಾಕ್ಟರಾ?
ಹಾ
ಹೆಂಗೆ? ಈ ತರ ಪ್ಲಸ್ ಮಾಡಿದ್ರೆ ಡಾಕ್ಟರಾ?
ಹಾ,
ಹೆಂಗೆ? ಎಲ್ಲಿ ನೋಡಿದ್ ಈ ತರ ಡಾಕ್ಟರ್ ಇದು ಅಂತ?
ಗೊತ್ತಿಲ್ಲ ಡಾಕ್ಟರ್ ತಗೊಂಡ್ ನೋಡಿ.
ಆಸ್ಪತ್ರೆಯಲ್ಲಿ ಮುಂದೆಗಡೆ ಬರ್ದಿರ್ತಾರಲ್ಲ, ಆಸ್ಪತ್ರೆ ಮುಂದೆ ಈ ತರ ಪ್ಲಸ್ ಚಿಹ್ನೆ, ಹಾಸ್ಪಿಟಲ್ ಮುಂದೆಗಡೆ, ಅದನ್ನ ಹೇಳ್ತಾ ಇದಾರೆ ಇವರು.
ಹಾ.
ಈ ತರ ಪ್ಲಸ್ ಮಾಡಿದ್ರೆ ಇದು ಡಾಕ್ಟರ್ ಅಂತೆ. ಹಾಸ್ಪಿಟಲ್ ಎಲ್ಲ ಹಾಸ್ಪಿಟಲ್ ಮುಂದೆ ಇದು ರೆಡ್ ಕಲರ್ ಅಲ್ಲಿ ಪ್ಲಸ್ ಮಾರ್ಕ್ ಬರ್ದಿರ್ತಾರಲ್ಲ, ಅದನ್ನ ಹೇಳ್ತಾ ಇದಾರೆ ಡಾಕ್ಟರ್ ಅಮ್ಮ ಡಾಕ್ಟರ್ ಅಂತೇಳಿ. ಯಾವಾಗಲೂ ಇದೇ ಥರ ಮಕ್ಳ ಜೊತೆ ಸೇರ್ಕೊಂಡು ಆಟ ಆಡೋದಕ್ಕೆ ಆಗಲ್ಲ. ಯಾವಾಗ ಫ್ರೀ ಇರ್ತೀವೋ, ಯಾವಾಗ ಟೈಮ್ ಇರುತ್ತೆ ನೋಡಿ, ಆವಾಗ ಸ್ವಲ್ಪ ಹೊತ್ತು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಜೊತೆ ಆಟ ಆಡಬೇಕು. ಈ ಥರ ಮಾಡೋದ್ರಿಂದ ಮಕ್ಳುಗಳು ಕೂಡ ತುಂಬ ಚೆನ್ನಾಗೇ ನಮ್ಮ ಜೊತೆ ಬೆರೀತಾರೆ, ಮತ್ತು ಏನಾದರೂ Share ಮಾಡ್ಕೊಳ್ಳೋದು ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಮಕ್ಳ ಜೊತೆ ಸೇರಿಕೊಂಡು ಈ ಥರ ಅರ್ಧ ಗಂಟೆ 1 ಅವರು ಟೈಮ್ ಫ್ರೀ ಮಾಡಿಕೊಂಡು ಅವ್ರ ಜೊತೆ ಮಿಂಗಲಾಗಿ ಅವ್ರೇನು ಅವ್ರ ಮೆಂಟಾಲಿಟಿಗೆ ತಕ್ಕನಾಗೆ ನಾವು ಕೂಡ ಮಕ್ಕಳಾಗಿ ಆಟ ಆಡಿದ್ರೆ ತುಂಬಾ ಖುಷಿ ಆಗ್ತಾರೆ, ಮತ್ತು ಅವರು ಕೂಡ ತುಂಬಾ ಕಲೀತಾರೆ. ಕಲಿಯೋ ರೀತಿಯಲ್ಲಿ ನಾವು ಕೂಡ ಹೇಳ್ಕೊಡ್ಬೇಕಾಗತ್ತೆ, ಯಾವ ರೀತಿಯಾಗಿ ಏನು ಎತ್ತ ಅದನ್ನೆಲ್ಲ ನಾವು ಕೂಡ ಹೇಳ್ಕೊಡ್ಬೇಕಾಗತ್ತೆ. ಈ ಥರ ಆಟ ಆಡ್ತಾ ಆಟ ಆಡ್ತಾ ನಾವೇನು ಹೇಳ್ಕೊಡ್ತೀವಿ ನೋಡಿ, ಅದನ್ನು ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ, ತುಂಬ ಚೆನ್ನಾಗಿ ಕ್ಯಾಚ್ ಮಾಡ್ಕೊತಾರೆ. ಅವ್ರ ತಲೆಗೆ ಅದು ತುಂಬ ಚೆನ್ನಾಗಿ ಹೋಗುತ್ತೆ. ಈ ಟೈಮಲ್ಲಿ ಆಟ ಆಡ್ತಾ ಆಟ ಆಡ್ತಾ ನಾವೇನು ಹೇಳ್ತೀವಿ ನೋಡಿ, ಹೇಳ್ಕೊಡ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅವ್ರಿಗೆ, ಬೇಗನೆ ಕಲೀತಾರೆ. ಮತ್ತು ಇನ್ನು ನಾನು ಕೂಡ ಒಂದು ಅರ್ಧ ಗಂಟೆ 1 ಅವರ್ ಆಟ ಆಡಿ ಇನ್ನೂ ಬೇರೆ ಕೆಲಸ ಎಲ್ಲ ಇತ್ತಲ್ಲ, ಹಾಗಾಗಿ ಅಡುಗೆ ಮಾಡೋಣ ಅಂತೇಳಿ ಹೊರಟೆ. ಆದರೂ ಬಿಡ್ತಿರ್ಲಿಲ್ಲ, ಕರೀತಾನೆ ಇದ್ದ ಅಪ್ಪು ಅಂತೂ, ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಆಡೋಣ ಬಾ ಬಾ ಅಂತ ಹೇಳಿ.
ನನಗೂ ಕೂಡ ಕೆಲಸ ಇರುತ್ತಲ್ಲ, ಅದನ್ನು ಮುಗಿಸ್ಕೋಬೇಕು, ಇವ್ರ ಜೊತೆ ಆಟನೂ ಆಡಬೇಕು ಅಂತ ಹೇಳಿ ಸ್ವಲ್ಪ ಹೊತ್ತು ಆಟ ಆಡಿ ಅಡುಗೆ ಮಾಡೋಣ ಅಂತ ಹೇಳಿ ಹೊರಟೆ. ಈಗ ಮಕ್ಳ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದೆ, ಆಟ ಆಡ್ತಿದ್ದೆ. ಆಟ ಆಡಿದ್ಮೇಲೆ ಮಲಗಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡಿ, ಅವ್ರು ಎದ್ದೇಳೋಷ್ಟ್ರಲ್ಲಿ ಅಡುಗೆ ಮಾಡಿ ಆಮೇಲೆ ಊಟ ಮಾಡ್ಸೋಣ ಅಂತೇಳಿ ಅಂದ್ಕೊಂಡೆ. ಬಟ್ ಆದರೆ ಅವರು ಮಲ್ಗಕ್ಕೆ ರೆಡಿ ಇರಲಿಲ್ಲ ಇವತ್ತು. ಹಾಗೆ ಆಟ ಆಡ್ತಾನೆ ಇದ್ದರು, ಇನ್ನೂ ಇಲ್ಲಿ ಇದರಲ್ಲೇ ಆಟ ಆಡ್ತಾನೆ ಇದ್ದರು. ಸರಿ ಆಟ ಆಡಲಿ, ಅವ್ರಿಗೆ ಮಲ್ಗಕ್ಕೆ ಇಷ್ಟ ಇಲ್ಲ ಅಂದರೆ ಏನಕ್ಕೆ ಫೋರ್ಸ್ ಮಾಡೋಣ, ನಿದ್ದೆ ಬಂದಾಗ ಮಲ್ಕೊತಾರೆ ಅಂತೇಳಿ ಆಟ ಆಡ್ತಾ ಇರಲಿ ಅಂತೇಳಿ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ. ಆಲ್ಮೋಸ್ಟ್ ಆಗಲೇ ನಿದ್ದೆ ಬರ್ತಾಯಿದೆ, ಆದರೂ ಸ್ಟಿಲ್ ಆಟ ಆಡ್ತಾ ಇದ್ದಾರೆ. ಬೇಗ ಬೇಗ ಊಟ ಮಾಡಿಸಿ ಒಂದೇ ಸರಿ ಆಮೇಲೆ ಮಲಗ್ಸೋಣ, ಊಟ ಮಾಡಿಕೊಂಡೆ ಮಲಗಲಿ ಅಂತ ಹೇಳಿ ರೈಸ್ ಕೂಡ ಇಟ್ಟಿದ್ದೀನಿ. ಇನ್ನೇನು ಆಯಿತು ರೈಸು, ಸಾಂಬಾರಿದೆ, ಅವ್ರಿಗೆ ಅನ್ನ ತಿನ್ನಿಸ್ಬಿಡ್ತೀನಿ. ಇನ್ನು ನನ್ನ ಹಸ್ಬೆಂಡು ಇತ್ತೀಚೆಗೆ ಮಧ್ಯಾಹ್ನ ಟೈಮು ಊಟ ಮಾಡ್ತಾಯಿಲ್ಲ, ಅಂದರೆ ಸಲಾಡ್ ಥರ ಏನಾದರೂ ತಿಂತಾರೆ. ಆಲ್ಮೋಸ್ಟ್ 1.5-2 ಮಂತ್ಸಿಂದನೂ ಹೀಗೆ ಮಧ್ಯಾಹ್ನ ಟೈಮು ಊಟ ಮಾಡಲ್ಲ ಅವರು, ಸಲಾಡ್ ಏನಾದರೂ ತಿನ್ಕೊತಾರೆ ಈ ಥರ. ಹಾಗಾಗಿ ಅವ್ರಿಗೋಸ್ಕರ ಸಲಾಡ್ನು ಕೂಡ ಮಾಡ್ತಾಯಿದ್ದೀನಿ. ನಾವು 3 ಜನ ರೈಸ್ ತಿನ್ಕೊತೀವಿ. ಇನ್ನು ನನ್ನ ಹಸ್ಬೆಂಡ್ಗೆ ಸಲಾಡ್ ಮಾಡಿಕೊಡ್ತೀನಿ. ಸಲಾಡ್ಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿ ನಿಮಗೂ ಕೂಡ share ಮಾಡ್ಕೊತೀನಿ ನಿಮ್ಮ ಜೊತೆ. ಸಲಾಡ್ ಮಾಡೋದಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ಇದು ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ ಈ ಥರ ಸ್ವಲ್ಪ ದೊಡ್ಡ ಸೈಜಲ್ಲೇ. ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧದಷ್ಟು ಕ್ಯಾರೆಟ್ ತುರಿ ಸಣ್ಣದಾಗೆ ತುರ್ಕೊಂಡು ಇಟ್ಟಿದ್ದೀನಿ, ಮತ್ತು ಒಂದು ಸಣ್ಣದು ಟೊಮ್ಯಾಟೊ. ಹಾಗೆ ನಾನು ನೈಟೇನೆ ಸ್ವಲ್ಪ ಈ ಥರ ಕಾಳುಗಳನ್ನ ನೆನೆ ಹಾಕ್ಕೊಬಿಡ್ತೀನಿ. ಈ ಥರ ಸಲಾಡ್ ಮಾಡೋದಿದ್ದಾಗ ಡೈಲಿ ಈ ಥರ ಕಾಳುಗಳನ್ನೇ ನೆನೆಸಿ ಮಾಡೋದಂತ ಇಲ್ಲ, 1-2-3 ಡೇಸ್ಗೆ ಒಂದ್ಸಲ ಈ ಥರ ಕಾಳನ್ನ, ಕಡಲೆಕಾಳು, ಇದು ಕಾಬೂಲ್ ಕಡಲೆ, ಮತ್ತು ಸ್ವಲ್ಪ ಕಡಲೆ ಬೀಜ, ಇದನ್ನೆಲ್ಲ ನೆನೆಸಿ ಇಟ್ಟಿದ್ದೆ ನೈಟಲ್ಲೇ. ಚೆನ್ನಾಗಿ ನೆನ್ಕೊಂಡಿದೆ. ನೀರೆಲ್ಲ ಸೋಸಿ ಇದನ್ನು ಕೂಡ ಹಾಕ್ಕೊತೀನಿ. ಮತ್ತು ನಾನು ಈ ಕಾಳುಗಳಿಗಿಂತ ಜಾಸ್ತಿ ನಾನು ಹೆಸ್ರು ಕಾಳು, ಮೊಳಕೆ ಕಾಳನ್ನ ಯೂಸ್ ಮಾಡ್ತೀನಿ ಪ್ರತಿದಿನವೂ ಅಷ್ಟೇ. ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ಹೆಸ್ರು ಕಾಳುಗಳನ್ನ ಯೂಸ್ ಮಾಡ್ತೀನಿ ಸಲಾಡ್ಗೆ. ಈ ಥರ ಮೊಳಕೆ ಕಟ್ಟಿ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಡೈಲಿ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಜಾಸ್ತಿ ಡೈಲಿ ಯೂಸ್ ಮಾಡ್ತೀನಿ, ಜಾಸ್ತಿ ಅಲ್ಲ, ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡ್ರೆ ಡೈಲಿ ಸರಿ ಹೋಗುತ್ತೆ ಅಂತ ಹೇಳಿ ಹೆಸ್ರು ಕಾಳನ್ನ ಇಟ್ಕೊಂಡಿದ್ದೀನಿ. ಇನ್ನು ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್, ಚಿಲ್ಲಿ ಪೌಡರ್ ಹಾಕಿದ್ರೆ ಅಷ್ಟೊಂದು ಇದಾಗಲ್ಲ, ಅದು ಖಾರ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಇಟ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರು.
ಇಷ್ಟು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಲಾಡ್ ರೆಡಿ ಆಗೋಗ್ಬಿಡುತ್ತೆ. ಇದ್ರ ಜೊತೆಗೆ ಸ್ವಲ್ಪ ತೆಂಗಿನ ತುರಿ ಕೂಡ ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಬಳಸ್ತಾ ಇಲ್ಲ. ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನಿಮ್ಮ ಜೊತೆ. ಹಾಗೆಯೇ ಇದ್ರ ಜೊತೆ ಬೇಕಾದ್ರೆ ಹುರುಳಿಕಾಳುನು ಕೂಡ ಮೊಳಕೆ ಕಟ್ಟಿ ಹಾಕ್ಕೋಬೋದು ಸಲಾಡ್ಗೆ. ಡೈಲಿ ಇದೇ ಥರ ಇರುತ್ತೆ ಅಂತ ಇಲ್ಲ, ಮನೇಲಿ ಯಾವ್ದು ಇರುತ್ತೆ ಐಟಮ್ಸ್ ಅದನ್ನು ಹಾಕಿ ಸಲಾಡ್ನ ಮಾಡ್ಕೋಬೋದು. ಒಂದಿನ ಬೀಟ್ರೂಟು ಮತ್ತು ಬೀನ್ಸ್ ಅದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ಟೀಮ್ ಮಾಡಿ ಒಂದು 5 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡು ಅದನ್ನು ಕೂಡ ಸೇರಿಸ್ಕೋಬೋದು. Share ಮಾಡ್ಕೊತಾ ಹೋಗ್ತೀನಿ ಡೈಲಿ ನಿಮ್ಮ ಜೊತೆ ಯಾವ್ಯಾವ ಥರ ನಾನು ಸಲಾಡ್ನ ಮಾಡ್ತೀನಿ ಅಂತ ಹೇಳಿ. ಇವತ್ತು ಮಾಡ್ತಾ ಇರೋ ರೀತಿ ಬಂದು ಈ ಥರ. ತುಂಬಾ ಪ್ರೋಟೀನ್ ಸಿಗುತ್ತೆ. ಅದರಲ್ಲೂ ಜಿಮ್ ಮಾಡ್ತಾ ಇರೋರಿಗೆ ಮತ್ತು ಡಯೆಟ್ ಫುಡ್ನ ಫಾಲೋ ಮಾಡ್ತಾ ಇರ್ತಾರೆ ನೋಡಿ, ಡಯೆಟ್ ಮಾಡೋವಂಥವ್ರಿಗೆ ಈ ಸಲಾಡು ತುಂಬಾ ಉಪಯೋಗ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ವೆಯ್ಟ್ ಲಾಸ್ ಮಾಡೋರಿಗೆಲ್ಲನೂ. ಮತ್ತು ಪ್ರೋಟೀನ್ ರಿಚ್ ಆಗಿರುತ್ತೆ ಈ ಸಲಾಡು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸಲಾಡ್ಗೆ ಅಂತ ನಾವೇನೇನು ರೆಡಿ ಮಾಡ್ಕೊಂಡಿದ್ದೋ ನೋಡಿ, ಅದನ್ನೆಲ್ಲ ಸೇರಿಸ್ಕೊಂಡು ಈಗ ಮಿಕ್ಸ್ ಮಾಡೋವಂಥದ್ದು. ಮೊದಲಿಗೆ ನಾನಿಲ್ಲಿ ಕಡಲೆ ಬೀಜ, ಕಡಲೆಕಾಳು, ಚನ್ನ ದಾಲು ಮತ್ತು ಮೊಳಕೆ ಕಟ್ಟಿರುವಂಥ ಹೆಸರು ಕಾಳು, ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಸಣ್ಣ ಟಮಾಟೊ, ಒಂದು ಅರ್ಧ ಕ್ಯಾರೆಟ್ನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ತುರಿದಿಟ್ಕೊಂಡು ಹಾಕ್ಕೊತಾ ಇದ್ದೀನಿ ನಾನು. ಮತ್ತು ಸೌತೆಕಾಯಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಖಾರಕ್ಕೆ ಒಂದು ಕಾಲು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಪೆಪ್ಪರ್ ಪೌಡರ್ನ ಬಳಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಪೆಪ್ಪರ್ ಪೌಡರ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಮತ್ತು ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತೆಂಗಿನಕಾಯಿ ತುರಿನೂ ಕೂಡ ಹಾಕೋಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಹೀಗೆ ಎಲ್ಲನೂ ಹಾಕಿ ಸೈಡಿಗೆ ಎತ್ತಿಟ್ಟೆ, ಯಾಕಂದರೆ ನನ್ನ ಹಸ್ಬೆಂಡ್ ಬಂದ ಮೇಲೆ ಮಿಕ್ಸ್ ಮಾಡಿಕೊಡ್ತೀನಿ. ಈಗಲೇ ಮಿಕ್ಸ್ ಮಾಡಿ ಇಟ್ಬಿಟ್ರೆ ನೀರು ಬಿಟ್ಕೊಬಿಡುತ್ತೆ, ಹಾಗಾಗಿ ಸೈಡಿಗೆ ಇಟ್ಟೆ. ಅವ್ರು ಬಂದ ಮೇಲೆ ಮಿಕ್ಸ್ ಮಾಡಿಕೊಡೋಣ ಅಂತ ಹೇಳಿ. ಇನ್ನು ಇವ್ರು ಬರೋದು ಸ್ವಲ್ಪ ಲೇಟ್ ಆಯ್ತು ಇವತ್ತು. ಅಂದರೆ ಒಂದು 4 ಗಂಟೆ ಸ್ವಲ್ಪ 4:30 ಹತ್ತತ್ರ ಆಗಿತ್ತು. ಆ ಟೈಮಿಗೆ ಬಂದರು ಇವತ್ತು ಊಟಕ್ಕೆ. ತುಂಬ ಲೇಟಾಗಿತ್ತು. ನಾನು ಮಿಕ್ಸ್ ಮಾಡದೇ ಇದ್ದಿದ್ದೇ ಒಳ್ಳೇದಾಯಿತು ಅಂತ ಅಂದ್ಕೊಂಡೆ. ಆವಾಗ ಬರುವಾಗ ಪಾನಿಪುರಿ ಕೂಡ ತೊಗೊಂಡು ಬಂದಿದ್ದರು. ಫಸ್ಟು ಸಲಾಡ್ ತಿಂದು ಈಗ ಪಾನಿಪುರಿನ ತಿಂತಾಯಿದ್ದೀವಿ. ಪ್ಲೇಟ್ಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದಾರೆ ತಿನ್ನೋದಕ್ಕೆ ಅಂತ ಹೇಳಿ. ಇನ್ನು ನಾವು ಪಾನಿಪುರಿ ತಿನ್ನೋದು ತುಂಬ ಅಪರೂಪನೇ, ಯಾವಾಗೋ ಒಂದೊಂದು ಸರಿ ಅಷ್ಟೇ ತಿಂತೀವಿ. ಹೊರಗಡೆ ತಿನ್ನೋದಕ್ಕಿಂತನೂ ಮನೇಲಿ ತಂದು ತಿಂದಿರೋದೇ ಜಾಸ್ತಿ. ಊಟಕ್ಕೆ ಬರೋದು ಸ್ವಲ್ಪ ಲೇಟ್ ಆಗಿತ್ತಲ್ಲ, ಹಾಗಾಗಿ ಲೇಟಾಗಿ ಸಂಜೆ ಟೈಮ್ ಆ ಥರ ಆಗಿತ್ತಲ್ಲ, ಹಾಗಾಗಿ ಬರುವಾಗ ಹೇಗಿದ್ರು ಸಂಜೆ ಆಗಿದೆಯಲ್ಲ ಅಂತ ಹೇಳಿ ತೊಗೊಂಡು ಬಂದಿದ್ದರು. ಮನೆಗೆ ಪಾರ್ಸೆಲ್ ತಂದಿದ್ದರು. ಎಲ್ಲರೂ ಕೂಡ ಕೂತ್ಕೊಂಡು ತಿಂತಾಯಿದ್ದೀವಿ. ಅವರೇ ಕೂಡ ಸರ್ವ್ ಮಾಡಿಕೊಡ್ತಿದ್ದಾರೆ ನೋಡಿ, ಎಲ್ರಿಗೂ ಹಾಕಿ ರೆಡಿ ಮಾಡಿ ಕೊಡ್ತಿದ್ದಾರೆ. ಇನ್ನು ಮಕ್ಳಿಗೂ ಕೂಡ ತುಂಬಾ ಇಷ್ಟ ಪಾನಿಪುರಿ ಅಂದರೆ. ಅವಾಗವಾಗ ತಿಂತಾಯಿದ್ರೆ ಇಷ್ಟ ಆಗಲ್ಲ, ಅಪರೂಪಕ್ಕೆ ತಿಂದರೆ ಈ ಥರ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ. ತುಂಬಾ ರುಚಿಯಾಗಿತ್ತು. ಅಂದರೆ ಹೊರಗಡೆ ಹೋಗಿ ಏನಕ್ಕೆ ತಿನ್ನಲ್ಲ ಜಾಸ್ತಿ ಅಂದರೆ ಮಕ್ಕಳು ಗೂತಿ ಅವರು ಫಾಸ್ಟ್ ಫಾಸ್ಟಾಗಿ ಕೊಟ್ಬಿಡ್ತಾರೆ ನೋಡಿ. ಪಾನಿಪುರಿಯವರು ಒನ್ ಬೈ ಒನ್ ಕೊಡ್ತಾನೆ ಇರ್ತಾರೆ. ಅಷ್ಟು ನಾವೇನೋ ತಿನ್ಕೊಬಿಡ್ತೀವಿ, ಮಕ್ಳುಗಳಿಗೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಅಪ್ಪುಗಂತೂ ತುಂಬ ಇಷ್ಟ ಪಾನಿಪುರಿ ತಿನ್ನೋದಕ್ಕೆ. ಅವ್ರು ಬೇಗ ಬೇಗ ಕೊಡ್ತಾಯಿದ್ರೆ ತಿನ್ನೋದಕ್ಕಾಗಲ್ಲ. ಈಗ ಮನೆಗೆ ತಂದರೆ ನೋಡಿ ಎಷ್ಟು ಕೂತ್ಕೊಂಡು ಆರಾಮಾಗಿ ನೀಟಾಗಿ ತಿನ್ಬೋದು. ಹಾಗಾಗಿ ನನ್ನ ಹಸ್ಬೆಂಡು ಹೊರಗಡೆ ಕೊಡ್ಸೋದಕ್ಕೆ ಹೋಗೋದಿಲ್ಲ. ಅಂದರೆ ಬೇಕಂತ ಹೇಳಿದ್ರೆ ಪಾರ್ಸೆಲ್ ತೊಗೊಂಡು ಬಂದುಬಿಡ್ತಾರೆ ಮನೆಗೆ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನಿಧಾನಕ್ಕೆ ತಿನ್ಬೋದು ಅಂತ ಹೇಳಿ ಇವತ್ತು ಕೂಡ ಹಾಗೆ ಮನೆಗೆ ತಂದಿದ್ದರು. ಎಲ್ಲರೂ ಕೂಡ ಆರಾಮಾಗಿ ತಿಂದ್ವಿ. ಮನೇಲೂ ಕೂಡ ಇನ್ನೊಂದು ಸ್ವಲ್ಪ ಪೂರಿ ಇತ್ತು, ರೆಡಿಮೇಡ್ ಪೂರಿ ಬರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಪೂರಿ ಜಾಸ್ತಿ ಮಾಡ್ಕೊಂಡು ತಿಂದ್ವಿ. ಹಾಗೆ ಈ vlogನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ vlogನ ಪೂರ್ತಿಯಾಗಿ ನೋಡಿದರೆ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು like ಮಾಡಿ, ಹಾಗೆ comment ಮಾಡಿ, share ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.